ಹೇಗೆ ಕಾಣ್ತೀನಿ ಇದೀಗೊಂದು
Chicken barbecue ready.
Chilli ಮಾಡ್ತಾ ಇದ್ದೇನೆ.
ಸೇರಿ ಇಡ್ಲಿಯನ್ನು ಮಾಡ್ತಾ ಇದ್ದಾರೆ. ನಾನು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಬಂದ ಮೇಲೆ ಮತ್ತೆ ಏನು ಅಡುಗೆ ಮಾಡಲಿಕ್ಕೆ ಆಗುದಿಲ್ಲ, ತುಂಬ ಲೇಟ್ ಆಗುತ್ತೆ. ಆಗ್ತಾ ಉಂಟು ಚಿಕನ್. ಮಧ್ಯೆ ಮಧ್ಯೆ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಮುಚ್ಚಿಟ್ರೆ ಆಯಿತು. ನಮ್ಮ ಹೀರೋಯಿನ್ ರೆಡಿ ಆಗ್ತಾ ಇದ್ದಾರೆ.
ಮತ್ತೆ ನಾನು ಇಬ್ರು ಮಾತ್ರ ಚಂದ ಕಾಣುದು.
ಎಲ್ಲರಿಗೂ
ಅರ್ಧ ಗಂಟೆ ಆಯಿತು, ಅರ್ಧ ಗಂಟೆಯಿಂದ ನಾವು ಇಲ್ಲೇ ಇದ್ದೀವಿ. ಆಯ್ತಾ? ಹಾ,
ಆಗ್ತಾ ಉಂಟಾ? ಅದು ಕಷ್ಟ ಉಂಟು, ಅದು ಸುಲಭ ಇಲ್ಲ ಅದು.
ಅಬ್ಬಾ.
ಇವತ್ತು ಬಂಗಡ ಮೀನು ಫ್ರೈ ಮಾಡುವುದಂತ ಮಧ್ಯಾಹ್ನಕ್ಕೆ. ಸಂಜೆಗೆ ಮತ್ತೆ ಉಂಟು ಬೇರೆ ಚಿಕನ್ ಎಲ್ಲ. ಹಾಗೆ ಇವತ್ತು ದಕ್ಕೆಗೆ ಹೋಗಿ ಮೀನು ಮೀನು ತುಂಬ ರೇಟು, ಕೆ ಜಿಗೆ ಇನ್ನೂರಂತೆ ಇದಕ್ಕೆ. ಸಣ್ಣ ಸಣ್ಣ ಉಂಟು, ಒಳ್ಳೆ ಉಂಟು ಮಾತ್ರ. ಹಾಗೆ ಮಸಾಲೆ ಹಚ್ಚಿ ಎಲ್ಲ ಇಡೋಣ ಅಂತ.
ಇಷ್ಟೆಲ್ಲ ಆಗಿ ಇವಾಗ ಆಯಿತು,
ಈಗ ರೆಡಿ ಆಯಿತು. ಈಗ ಇದರಲ್ಲಿ ಫ್ರೈ ಮಾಡೋದು. ಈಗ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀವಿ. ಎಷ್ಟು ಹೊತ್ತಾಗ್ತದ ಗೊತ್ತಿಲ್ಲ. ಅವರೆಲ್ಲ ಒಳಗೆ ಊಟ ಮಾಡ್ತಿದ್ದಾರೆ. ಹಾಂ ಹೌದು
ಹೌದು, ಅವ್ರು ನಮ್ಮನ್ನು ಬಿಟ್ಟು ಊಟ
ಅವ್ರು ಹೇಳಿದ್ರು ಆಗಿದ್ರೆ ತಾ ಅಂತ.
ಆ ಆದ್ಮೇಲೆ ಮತ್ತೆ ಒಂದೊಂದು ಪೀಸ್ ತಿನ್ನುವಂತೆ. ಅವನು ಕ್ಲಾರನ್ ನೋಡಿ ಬಿಟ್ಟು ಹೋದ ನಮ್ಗೆ ಇಲ್ಲಿ ಸೆಕೆಯಲ್ಲಿ ಕಷ್ಟದಲ್ಲಿ. ಅಂದ್ರೆ ಅವನು ತಿನ್ಲಿಕ್ಕೆ ಮಾತ್ರ. ಈಗ ಬರ್ತಾನೆ ಸ್ವಲ್ಪ ಹೊತ್ತಾದ್ಮೇಲೆ, ಆಯ್ತಾ ಆಯ್ತಾ ಕೇಳಲಿಕ್ಕೆ. ಎಂತ ಇಲ್ಲ, ಈಗಿನವರು ಮಾಡ್ತಾರೆ ನೋಡಿ.
ಇಷ್ಟಾಯಿತು, ಇನ್ನು ಕೂಡ ಆಗ್ಲಿಕ್ಕುಂಟು. ಅಬ್ಬಾ, ಇನ್ನೆಷ್ಟು ಉಂಟು ಹೊತ್ತುಂಟಾ?
ಅದು ಬೇಯಲಿಕ್ಕೆ ಟೈಮ್ ತಾಗ್ತಾ ಉಂಟು. ಅಂದ್ರೆ
ಸ್ವಲ್ಪ ಇದು ಮಾಡಬೇಕಿತ್ತು, ಫೂ ಫೂ.
ಅದು ಮಿಷಿನ್ ಎಲ್ಲಿ ಇಟ್ಟಿಯಾ?
ಅದಲ್ಲಿ ಕೂಲಿಗೆ ಆಗ್ಲಿಕ್ಕುಂಟು.
ಕೂಲಿಗೆ?
ಕೂಲ್ ಆಗ್ಲಿಕ್ಕೆ ಇಟ್ಟಿದ್ದೀನಿ.
ತಣ್ಣಗಾಗ್ಲಿಕ್ಕೆ ಇಟ್ಟಿದ್ಯಾ ಹೇಳು. ಕೂಲಿಗೆ
ಕೂಲು, ಹೀಟ್ ಕೂಲು.
ಇಂಗ್ಲಿಷ್ ಅಲ್ಲ, ಕನ್ನಡದಲ್ಲಿ ಹೇಳಿ.
ಕನ್ನಡ.
ಹಾಗಾದ್ರೆ ನಾನು ಕೊಂಕಣಿಯಲ್ಲಿ ಮಾತಾಡುವಾಗ ನೀನ್ ಹೇಳ್ತೀಯ ಕನ್ನಡ ಕನ್ನಡ ಅಂತ.
ನೆರಳಲ್ಲಿ ಇಟ್ಟಿದ್ದೀನಿ. ನೆರಳಲ್ಲಿ ಇಟ್ಟಿದ್ದೀನಿ.
ತೋರಿಸಿದು. ಸಂಜೆ ಟೈಮ್ ಎಲ್ಲ ಮಾಡಿದ್ರೆ ಚಂದ ಆಗ್ತದೆ.
ಹ್ಮ್, ಅವಾಗ ಸ್ವಲ್ಪ ಕೋಲ್ಡ್ ಬೇರೆ ಇರ್ತದೆ.
ಈಗ ಹೊರಗಡೆ ಸಹ ಹೀಟ್, ಇದು ಇನ್ನೂ ಸಹ ಹೀಟ್.
ಬಾ,
ಇವತ್ತಿನ ರೆಸ್ಕ್ಯೂವರ್ ಇದು ನಮ್ಗೆ. ಅಂದ್ರೆ ಅಲ್ಲಿ ಅದಕ್ಕೆ ಸಹ ಗಾಳಿ ಹಾಕ್ಲಿಕ್ಕೆ ಆಗ್ತದೆ.
ಯಾವ್ದ್ರದ್ದು?
ಅಗಾರ.
ಅಗಾರಲ್ಲ.
ಅವರು ನೋಡಿದ್ರೆ ಇದ್ರಲ್ಲಿಯೇ ಕೊಡ್ಬೋದು ನಮ್ಗೆ.
ಫಾಸ್ಟ್ ಉಂಟದು. ಇನ್ನೊಂದಿತ್ತು ಅದರಲ್ಲಿ ಹ್ಮ್.
ಅಲ್ಲ, ಅದಕ್ಕೆ ಸಹ ಆಗ್ತದೆ. ನಿ- ಆ, ಇದೆಂತ ಗಾಳಿ ಹಾಕ್ಲಿಕ್ಕೆ. ಇಲ್ಲಿ ನಮ್ಗೆ ಸಹ ಸೆಕೆ ಆಗುವಾಗ ಆಗ್ತದೆ.
ಕೆಲಸ ಹೇಳಿದ್ರು, ನಾನು ಕೆಲಸ ಮಾಡೋದು ಅರ್ಧ ಕೆಲಸ ಮಾಡಿ ಓಡಿ ಹೋದ ಒಂದ್ಸಲ. ಅರ್ಧ ಕೆಲಸ ನಾವು ಮಾಡಿ ಹೋದದ್ದು ಎಲ್ಲ ಕಷ್ಟ ಅದು.
ಎಂತ ಅರ್ಧ ಕೆಲಸ?
ಅದು ಬಿಸಿ ಮಾಡುದು, ಒಳಗಿದು ಇಂಗಳು ಇವ ಎಲ್ಲ ಆದ ಮೇಲೆ ಬಂದು ಖಾಲಿ ಅದರ ಮೇಲೆ ಫ್ರೈ ಮಾಡಿ ದೊಡ್ಡ ಜನ ಆಗುದು ಆಯ್ತಾ? ಬಾಸಿಲ್ಲದವ.
ನಾನ್ ಸಹ ನಿನ್ನಷ್ಟೇ ಇಲ್ಲಿ ಬಿಸಿಯಲ್ಲಿ ನಿಂತು ಮಾಡ್ತಾ ಇದ್ದೇನಲ್ಲ.
ಅದು ಈಗ ನಾವು ಹೋದ ಮೇಲೆ
ಮತ್ತೆ ಆಗ ಯಾರು ಮಾಡ್ತಿದ್ದದು? ನಿಂಗೆ ಹೆಲ್ಪ್ ಮಾಡ್ಲಿಲ್ವಾ ಇದು ಮಾಡ್ಲಿಕ್ಕೆ?
ಯಾವಾಗ
ಎಂತ ಇಂಗ್ಲು ಪೆಟಾಯಿಸ್ಲಿಕ್ಕೆ? ಏ ಮಾಡ್ಲಿಲ್ವಾ ರಾಯ್?
ಹ್ಮ್
ರಾಯ್ ಹಂಗಾರ ಅವನು.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಹಾ, ಆದ್ರೆ ಸ- ನಾಲ್ಕು ಜನ ಇರುವಾಗ ಏ, ಹೋಗ ಹೋಗ ನಾನ್ ಮಾಡ್ತೇನೆ ಹೇಳ್ಬೇಕಾ?
ಸ್ವಲ್ಪ ಹಾ ತಿನ್ನ, ನೀವು ಉದ್ಧಾರ ಆಗ್ಬೇಕು, ತಿನ್ನು.
ಅಷ್ಟು ಕಷ್ಟದಲ್ಲಿ ಕೊಡ್ಬೇಡ, ಕೊಡುದು ಕೊಡು, ಕೈ ಮುಂದೆ ಬರ್ತದೆ.
ನಿಂಗೆ ಅದಲ್ಲ, ನಿಂಗೆ ಇದು, ನೀ ಇದು ತಿನ್ಬೇಕು.
ಕುಟ್ಲೇಸು ಮಗ.
ಈಗ ನೋಡಿ ಅವನಿಗೆ ಎಂತ ಪೂರ್ವದಲ್ಲಿ ಅಂತೆ.
ಆಯಿತು.
Chicken barbecue ready. ತಕ್ಕ
ಹಾಂ, ನಾನೀಗ ಚಿಲ್ಲಿ ಮಾಡ್ತಾ ಇದ್ದೇನೆ. ನಮಗೆ ಅಂದರೆ ನೈಟಿಗೆ ಪೂಜೆಗೆ ಹೋಗಿ ಎಲ್ಲ ಬಂದು ಆಗಬೇಕಲ್ಲ, ಹಾಗೆ ಹೀಗೇನೆ ಮಾಡುವುದು ಈಗಲೇ.
ಹೌದು.
ಏಳು ಗಂಟೆಗೆ ಮಾಸ್ಕಿಗೆ ಹೋಗಲಿಕ್ಕೆ ಉಂಟು, ಆಮೇಲೆ ಬರುವಾಗ ಲೇಟ್ ಆಗ್ತದೆ ಇವತ್ತು. ಹಾಗೆ ಎಲ್ಲ ರೆಡಿ ಮಾಡಿ ಹೋಗುವುದು, ಮತ್ತೆ ಬಂದು ಊಟನೇ ಮಾಡುವುದು. ಆಯಿತು, ನೀವು ಊಟ ಮಾಡಿ, ನಮ್ಮದು ಊಟ
ಎಂತ?
ಅವನಿಗೆ ಬೇಡ ಹಾಗಾದ್ರೆ
ಆಯಿತು.
ಹಾಂ, ನಿಮಗೆ ಬೇಡವಾ ಚಿಕನ್?
ಕ್ಯಾನ್ಸಲ್.
ಮತ್ತೆ ನಮಗೆ ಬೇಕದು.
ಚಿಕನ್ ಬೇಡವಾ?
ಮತ್ತೆ
ಬೇಡವಾ? ಆಯಿತು.
ಯಾರಿಗೆ? ಅಂಕಲ್ ಈಗ ಬೇಡ. ನೀವು ತಿನ್ನಿ ತಿನ್ನಿ, ಒಂದೊಂದು ಪೀಸ್ ತಿನ್ನಿ.
ಹ್ಞೂ ಓಕೆ, ಇವಾಗ ಊಟ ಮಾಡೋದು. ಚಿಕನ್ ಎಲ್ಲ ರೆಡಿ, ಮೀನು ಮತ್ತು ರೈಸ್.
ಚಿಕನ್ ಆದ್ರೆ ಈ ಒಂದು ನೋಡಿ, ಇಲ್ಲಿ ಎಲ್ಲ ಸಣ್ಣದಿರುದು, ಒಂದು ನೋಡಿ ಕೈ ತೆಗಿ ರಪ್ಪ ಫಸ್ಟ್
ತೋರ್ಸ ತೋರ್ಸ.
ಅದು ಎಂತ ಗೊತ್ತ, ಅದು ಅಪಚ್ಚ ಆಗಿದೆ.
ದೊಡ್ಡ ಇಲ್ಲ.
ಅದು ಈ ಟೈಪ್ ಇದ್ದು ಅದು ಅಪಚ್ಚ ಆಗಿದೆ ಅಷ್ಟೇ.
ಅಪ್ಪಾಚಿಯ.
ಪಚ್ಚ.
ಹಾ, ಪೂರತದೆ ಗೊತ್ತಾ?
ಹ್ಞೂ ಹಾಕು.
ಬ್ಯಾಂಕಿಂದ ಬರುವಾಗ ಅಮ್ಮ ಊಟ ಎಲ್ಲ ರೆಡಿ ಮಾಡಿಟ್ಟಿದ್ರು ನಮಗೆ. ಹಾಗೆ ಹಸಿವಾಗಿತ್ತು, ಊಟ ಮಾಡ್ತಾ ಇದ್ದೀವಿ ಇವಾಗ. ಜೋರು ಹಸಿವಾಗಿದೆ, ಬೆಳಿಗ್ಗೆ ಎಂತ ತಿನ್ನಲಿಲ್ಲ.
ಮಸಾಲೆ ತಗೊಳ್ಳುದಿಲ್ಲವಾ? ಸ್ವಲ್ಪ ಉಂಟಲ್ಲ, ತಗೊಳ್ಳಿ.
ಹಬ್ಬ ಅಂತ ಅಂದರೆ ಅಮ್ಮನ ಇಡ್ಲಿ ಇದ್ದೇ ಇರುತ್ತೆ. ಹಾಗೆ ಅದೇ ತಯಾರಿ ನಡೀತಾ ಉಂಟು. ಎಲ್ಲರೂ ಅವರು ಸೇರಿ ಇಡ್ಲಿಯನ್ನು ಮಾಡ್ತಾ ಇದ್ದಾರೆ. ನಾನು ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ.
ತಾರೆಗಳ ನಗುವಿಂದ ಭಾವಗಳ ಅನುಬಂಧ
ಹ್ಞೂ ಹ್ಞೂ
ಜೀವಗಳ.
ಹಾಂ, ತಿನ್ನಿ ಅಮ್ಮಿ, ಹೇಗೆ ಉಂಟು ನೋಡು. ತಿನ್ನಿ ಬಾವಾ, ನೋಡಿ ಟೇಸ್ಟ್ ನೋಡಿ.
ಒಳ್ಳೆ ಉಂಟಾ?
ಹಾಂ,
ಒಳ್ಳೆ ಉಂಟಾ? ಇಲ್ಲವಾ?
ಒಳ್ಳೆದಿದೆ.
ಒಳ್ಳೆ ಇಲ್ಲ ಅಂತೆ.
ಯಾರು ಹೇಳಿದ್ದು? ಸ್ವಲ್ಪ ಹುಳಿಯಾಗಿದೆ.
ಸ್ಮೂತ್ ಆಗಿದೆ, ಸ್ಮೂತ್.
ಹ್ಞೂ, ಸ್ಮೂತ್ ಸ್ಮೂತ್ ಇದೆ.
ನಾಳೆಗೆ ಸರಿ ಆಗ್ತದೆ ಬೆಳಿಗ್ಗೆ.
ಅಲ್ಲಿ ಕ್ಲಾರನ್ ಮಲಗಿದ್ದಾನೆ, ಅವನಿಗೆ ಅವನ ಬಾಯಿಗಿದು ಹಾಕ್ತಾನಂತ ರಾಯ್ ಹೇಳ್ತಾ ಇದ್ದ.
Better luck next time. ಏ
ಓಕೆ, ಸಂಜೆಗೆ ಸ್ವಲ್ಪ ಚಿಕನ್ ಮಾಡೋಣ ಅಂತ ಹೇಳಿ, ಯಾಕಂದರೆ ಚರ್ಚಿಂದ ಬಂದ ಮೇಲೆ ಮತ್ತೆ ಏನು ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಲೇಟ್ ಆಗುತ್ತೆ. ಹಾಗೆ ಇವಾಗಲೇ ಎಲ್ಲ ರೆಡಿ ಮಾಡಿ ನಾವು ಹೋಗಬೇಕು. ಮತ್ತೆ ಬರುವುದು, ಆಚೆ ಈಚೆ ಮಾತಾಡೋದು, ಊಟ ಮಾಡೋದು ಅದೇ ಆಗುತ್ತೆ, ಗಮ್ಮತ್ತು ಮಾಡೋದೆ. ಹಾಗಾಗಿ ರಾವ್ರಿ ಉಲ್ಲೇಖ. ಹಾಗೆ ಚಿಕನ್ ಸಿಂಪಲ್ ಆಗಿ ಮಾಡ್ತೀನಿ. ಅಂದರೆ ಫುಲ್ ಚಿಕನನ್ನೆಲ್ಲ ಮ್ಯಾರಿನೇಟ್ ಮಾಡೋದು, ಅದಕ್ಕೆ ಚಿಲ್ಲಿ ಪೌಡ್ರ್ ಅದೆಲ್ಲ ಹಾಕಿ ಮ್ಯಾರಿನೇಟ್ ಮಾಡೋದು, ಜಿಂಜರ್ ಗಾರ್ಲಿಕ್ ಪೇಸ್ಟ್. ಮತ್ತು ಎಣ್ಣೆಯಲ್ಲಿ ಎಣ್ಣೆ ಬಿಸಿ ಆದಮೇಲೆ ಆ ಚಿಕನನ್ನು ಫುಲ್ ಅದಕ್ಕೆ ಹಾಕಿ ಸ್ವಲ್ಪ ಮೇಲೆ ಕೆಳಗೆ ಮಾಡೋದು. ಆಮೇಲೆ ಫ್ರೈಡ್ ಆನಿಯನ್ ಹಾಗೂ ಸ್ವಲ್ಪ ಮೊಸರು ಉಂಟು ನೋಡಿ, ಅದನ್ನು ಗ್ರೈಂಡ್ ಮಾಡಿ ಲಾಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸೇರಿಸೋದು. ನೆಕ್ಸ್ಟ್ ಸ್ವಲ್ಪ ಲಿಂಬೆ ರಸ, ಕೊತ್ತಂಬರಿ ಸೊಪ್ಪು ಹಾಕಿದರೆ ಚೆನ್ನಾಗಾಗುತ್ತೆ. ಓಕೆ, ಇದು ಈಗ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಉಂಟು ಚಿಕನ್. ಮಧ್ಯೆ ಮಧ್ಯೆ ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಮುಚ್ಚಿಟ್ಟರೆ ಆಯಿತು, ಅಲ್ಲಿಗೆ ಬೇಯುತ್ತದು. ಆಮೇಲೆ ಅದಕ್ಕೆ ಇದು ಫ್ರೈಡ್ ಆನಿಯನ್ ಹಾಗೂ ಇದು ಹಾಕಿದರೆ ಆಯಿತು. ಓಕೆ, ಸ್ನಾನ ಮಾಡಿ ಮಾಡಿದೆ ಬೇಗ, ಯಾಕೆಂದರೆ ಅಮ್ಮನಿಗೆ ಕೂಡ ನನಗೆ ಸ್ವಲ್ಪ ಮೇಕಪ್ ಮಾಡಲಿಕ್ಕೆ ಉಂಟು ಲೈಟಾಗಿ. ಹಾಗೆ ಮತ್ತು ನಾನು ಹೊರಡಿ ಅವರಿಗೆ ಹೊರಡಿಸುವಾಗ ತುಂಬ ಲೇಟ್ ಆಗುತ್ತೆ. ಹಾಗೆ ನಂದು ಫಸ್ಟ್ ಎಲ್ಲ ಮೇಕಪ್ ಎಲ್ಲ ಮತ್ತು ಹೇರ್ ಸ್ಟೈಲ್ ಎಲ್ಲ ಮುಗಿಸ್ತೀನಿ. ಹೇರ್ ಸ್ಟೈಲ್ ಏನು ಸಿಂಪಲ್ ಮಾಡ್ತೀನಿ. ಹೂ ತಂದಿದ್ದಾರೆ, ಹೂ ಮುಡಿಯೋದು. ಮತ್ತು ಇವರಿಗೆ ಯಾರಿಗೆ ಅಮ್ಮನಿಗೆ ಸ್ವಲ್ಪ ಮೇಕಪ್ ಮಾಡಿ ಹೇರ್ ಸ್ಟೈಲ್ ಎಲ್ಲ ಮಾಡೋದಷ್ಟೇ. ಸೀರೆ ಅಮ್ಮನಿಗೆ ನಾನು ಗ್ರೀನ್ ಕಲರ್ ತೊಗೊಂಡು ಬಂದಿದ್ದೀನಿ, ಅದರದ್ದು ಲಿಂಕ್ ಬೇಕಿದ್ರೆ ನಾನು ಹಾಕ್ತೀನಿ. ಅವರು ಉಟ್ಟ ಮೇಲೆ ನೋಡಿ ಚೆನ್ನಾಗಿ ಕಾಣುತ್ತೆ, ಆದರೆ ನಿಮಗೆ ಇಷ್ಟ ಆಯ್ತಾದರೆ ಹಾಕ್ತೀನಿ. ತುಂಬ ನಾವು ಬ್ಲೌಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಎಂಬ್ರಾಯ್ಡರಿ ಇರುವಂಥದ್ದೆಲ್ಲ ಹೊಲಿಸಿದ್ರೆ, ಸ್ವಲ್ಪ ಕಮ್ಮಿ ರೇಟಿದ್ದು ಸೀರೆ, ಪ್ಲೇನ್ ಸೀರೆಸ್ ಎಲ್ಲ ಬರುತ್ತಲ್ಲ, ಅದನ್ನು ಹಾಕಿದರೆ ತುಂಬ ರಿಚ್ ಲುಕ್ ಕೊಡುತ್ತೆ. ಹಾಗೆ ಹಾಗೆಯೇ ಮಾಡೋದು ನಾನು ಯಾವಾಗಲೂ. ಅದನ್ನು ನಾನು ಈ ಸಲ ಅಮ್ಮನಿಗೆ ಕೂಡ ಹಾಗೆ ತರಿಸಿದೆ. ಅವರು ಇದರದ್ದುಂಟಲ್ಲ, ಯಾವುದು ನಮ್ಮದು ಹೌಸ್ ವಾಮಿಂಗಿದ್ದು ಸೀರೆ ಉಂಟಲ್ಲ, ಅದನ್ನು ಉಡ್ತಾರೆ ಅಂತ ಎಣಿಸಿದಂತೆ ಅವರು. ನನಗೆ ಅವರು ಹೇಳಿರಲಿಲ್ಲ. ಮತ್ತು ನಾನು ಯಾವಾಗಲೂ ಅವರಿಗೆ ಹಬ್ಬದ್ದು ನಾನೇ ಹೆಚ್ಚಾಗಿ ತೊಗೊಂಡು ಬರೋದು ಅವರಿಗೆ ಹಬ್ಬಕ್ಕೆ. ಹಾಗೆ ನಾನು ಎಣಿಸಿದೆ, ಅವ್ರ ಹತ್ರ ಒಂದು ಬ್ಲೌಸ್ ಇತ್ತು, ತುಂಬ ಅವ್ರಿಗೆ ಇಷ್ಟ ಇತ್ತು ಆ ಬ್ಲೌಸ್, ಆದರೆ ಅವರು ಹಾಕಲೇ ಇಲ್ಲ ಇಷ್ಟು ತನಕ, ಅದಕ್ಕೆ ಮ್ಯಾಚಿಂಗ್ ಸೀರೆ ಇಲ್ಲ ಅಂತ ಹೇಳಿ. ಹಾಗೆ ನಾನು ಅದಕ್ಕೆ ಒಂದು ಮ್ಯಾಚ್ ಮಾಡಿ ಒಂದು ಸೀರೆ ತೊಗೊಂಡು ಬಂದಿದ್ದೆ, ಎರಡು ಸೀರೆ ತೊಗೊಂಡು ಬಂದಿದ್ದೆ. ಅದರಲ್ಲಿ ಒಂದೀಗ ಅಮ್ಮ ಉಡ್ತಾರೆ ಗ್ರೀನ್ ಕಲರ್, ಮತ್ತೊಂದು ಗೋಲ್ಡನ್ ಕಲರ್, ಎರಡು ತೊಗೊಂಡು ಬಂದಿದ್ದೆ. ಓಕೆ, ನೋಡೋಣ. ನಮ್ಮ ಹೀರೋಯಿನ್ ರೆಡಿ ಆಗ್ತಾ ಇದ್ದಾರೆ ಈಗ.
ನೋಡಿ, ಕಪ್ಪು ಮುಖ.
ಅದು ನಾನು ಸ್ಪಂಜ್ ಅಂತ ತಿಳ್ಕೊಂಡೆ.
ಎಂತ ದೋಸ್ತಿ ಕಪ್ಪು ಚುಕ್ಕಿಟ್ಟಿದ್ದಾನಮ್ಮ ನಿಮಗೆ, ದೃಷ್ಟಿ ಬೀಳಬಾರ್ದು ಅಂತ ಹೇಳಿ ಮೊಮ್ಮಗ.
ಅಷ್ಟು ದೊಡ್ಡ?
ಹ್ಞೂ, ಅದು ದೊಡ್ಡ ದೃಷ್ಟಿ ಬೀಳುತ್ತ ಚೆನ್ನಾಗಿ ಅಂತಾರಲ್ಲ.
ಹ್ಮ್.
ಹೇಗೆ ಕಾಣ್ತೀನಿ? ಇದೀಗೊಂದು ರೀಲ್ ಮಾಡ್ಲಿಕ್ಕೆ ಉಂಟು, ಹಾಗಾಗಿ ದುಪ್ಪಟ್ಟ ಇದು ಮಾಡಲಿಲ್ಲ ನಾನು, ಹ್ಞೂ ಪಿನ್ ಮಾಡಲಿಲ್ಲ.
ಪಿನ್ ಇಷ್ಟು ಬೇಗ ರೀಲ್
ನೋಡಿ
ಅಲ್ಲಿ ತೋರಿಸುವ ಹೊರಗೆ ಬನ್ನಿ.
ಹ್ಞೂ
ಮಮ್ಮಿ ಮತ್ತೆ ನಾನು ಇಬ್ರು ಮಾತ್ರ ಚಂದ ಕಾಣುದು.
ಎಂತ ಎಂತದ್ದು? ಹ್ಞೂ ಹೌದು, ನಾವು ಯಾವಾಗಲೂ ಚಂದ ಅಲ್ಲ,
Same same.
But different.
same same.
Ready?
ಹಾಂ
ಒಂದು ನಿಮಿಷ. ಹಾಂ,
ರೆಡಿಯಾ?
ಏ ಹಿಂದೆ.
ಕೈ ಪುಟ್ಟ.
ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಸಖಿಯೇ ಸಖಿಯೇ ನೀ ಶುರು ಮಾಡು ನನ್ನ ಕಾಡಲು, ನಿನ್ನ ನಗುವೇ ನನ್ನ ಎದೆಯೊಳಗೆ ಸರಿಗಮವು. ಹೊಸದಾದ ಕನಸಿನಲೆ ಬಲಗಾಲ ನೀನಿರಿಸು, ಮರುಭೂಮಿ ಮನದೊಳಗೆ ಒಲವ ಹೂವರಳಿಸು. ಹೊಸದಾದ ಕನಸಿನಲೆ ಬಲಗಾಲ ನೀನಿರಿಸು, ಮರುಭೂಮಿ ಮನದೊಳಗೆ ಒಲವ ಹೂವರಳಿಸು. ನೀನೆ ಬೆಳಕು, ನೀನೆ ಬದುಕು, ನೀನೆ ನನಗೆ, ನೀನೆ ಕುಟುಕು. ನೀನೆ ಬೆಳಕು, ನೀನೆ ಬದುಕು, ನಿನ್ನ ನೆನಪೇ ನನ್ನ ನಸುಕು. ಕಾಣದ ಕುತೂಹಲ ನಿನ್ನ ಪ್ರೀತಿಯಲ್ಲಿದೆ, ಆಣೆಗೂ ನಿನ್ನಾಣೆಗೂ ನನ್ನ ಜೀವ ನಿನ್ನದೇ.
ಈ ಹೃದಯ ನಿನ್ನ ರೂಪ ತಾಳಿದೆ.
ಹೊರಟ್ವಿ ನಾವೆಲ್ಲರೂ. ಕೂತಿದ್ದಾರೆ ಹಿಂದ್ಗಡೆ, ಕಪ್ಪು ಕಪ್ಪು, ಯಾರು ಕಾಣೋದಿಲ್ಲ, ಎಲ್ಲ ಕತ್ತಲೆ ಕತ್ತಲೆ ಆಗಿದೆ.
ಲೈಟ್. ನಮ್ಮ ಕತ್ತಲೆ ಕೋಣೆಡುಲ್ಲ.
ಓಕೆ,
ಏ ತುಕ.
ಇವತ್ತಿನ ಮಾಸ ಆದರೆ ಒಂದು ಹಬ್ಬ ಆಗುತ್ತೆ. ಮತ್ತು ನಾಳೆ ಎಲ್ಲ ಅಡುಗೆ. ಓಕೆ, ಇವತ್ತು ಫುಲ್ ಎಂಜಾಯ್ ಮಾಡೋಣ.
ಹ್ಮ್ ಹ್ಮ್
ಮಾಸಿಗೆ ಹೋಗಿ ದೇವರ ಹತ್ರ ಬೇಡಿ ಬರೋಣ, ಹಾಗೂ ಮನೆಯಲ್ಲಿ ಎಂಜಾಯ್ ಮಾಡೋಣ, ಗಮ್ಮತ್ತು ಮಾಡೋಣ.
ಹ್ಮ್.
ಹ್ಞೂ
ನಿನ್ನ ಹಾಗೆ ಪ್ರೀತಿಸೋರಿಲ್ಲ, ನಿನ್ನ ಹಾಗೆ ಜೀವ ಕೊಟ್ಟೋರಿಲ್ಲ, ನಿನ್ನ ಹಾಗೆ ಪ್ರೀತಿಸೋರಿಲ್ಲ, ನಿನ್ನ ಹಾಗೆ ಜೀವ ಕೊಟ್ಟೋರಿಲ್ಲ.
ಈಗ ಆಯಿತು, ಇನ್ನು ಸೀದಾ ಮನೆಗೆ ಹೋಗುದು. ಫುಲ್ಲು ಇವತ್ತು ಸ್ವಲ್ಪ ಸೆಕೆ ಆಗ್ತಾ ಇತ್ತು. ಓಕೆ, ಚೆನ್ನಾಗಾಯಿತು ಪೂಜೆ ಎಲ್ಲ. ಇನ್ನು ಮನೆಗೆ ಹೋಗುದು, ಊಟ ಮಾಡೋದು. ಸಾಕಾಗಿದೆ ಇವತ್ತು ಫುಲ್ ಡೇ, ಯಾಕೆ ಗೊತ್ತಿಲ್ಲ. ಓಕೆ, ಚರ್ಚಿಗೆ ಹೋಗಿ ಬಂದ್ವಿ. ಎಲ್ಲರಿಗೂ ಓಕೆ, ಬನ್ನಿ ಊಟ ಮಾಡೋಣ, ಊಟ ಮಾಡೋಣ.